ತುಮಕೂರು ಜಿಲ್ಲೆಯಲ್ಲಿ ಸಂಸದ ಸೋಮಣ್ಣ ಸಂಚಾರ ಮಾಡ್ತಾ ಇದ್ದಾರೆ. ಇಂದಿನಿಂದ ಎರಡು ದಿನ ವಿ ಸೋಮಣ್ಣ ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ.
ಒಂದು ವಿನಂತಿ ಮಾಡ್ತೀನಿ ನಾನು.
ಚಿಕ್ಕನಾಯಕನಹಳ್ಳಿ ಹಾಗೂ ಗುಬ್ಬಿ ತಾಲೂಕಿನಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಜೊತೆಗೆ ಸಾರ್ವಜನಿಕರ ಅಹವಾಲುವನ್ನು ಕೂಡ ಸ್ವೀಕರಿಸಲಿದ್ದಾರೆ. ಯಾಕಂತಂದ್ರೆ ತುಮಕೂರಿನಿಂದಾನೇ ಸ್ಪರ್ಧೆ ಮಾಡಿ ಗೆದ್ದು ಸಂಸತ್ ಪ್ರವೇಶಿಸಿ ಕೇಂದ್ರ ಸಚಿವರಾಗಿದ್ದಾರೆ ವಿ ಸೋಮಣ್ಣ. ಕೇಂದ್ರ ಸಚಿವರಾದ ಮೊದಲ ಬಾರಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ವಿ ಸೋಮಣ್ಣ. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ತುಮಕೂರು ನಗರದಲ್ಲಿ ಐಬಿ ಆವರಣದಲ್ಲಿ ನೂತನವಾಗಿ ನಿರ್ಮಿಸ್ತಾ ಇರೋ ಸಂಸದರ ಕಚೇರಿಯ ಕಾಮಗಾರಿ ಪರಿಶೀಲನೆ, ನಂತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಿಕ್ಕನಾಯಕನಹಳ್ಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ನಂತರ ಸಂಜೆ ಐದು ಗಂಟೆಗೆ ತುಮಕೂರಿನ ಮನೆಯಲ್ಲಿ ಸಾರ್ವಜನಿಕರ ಅಹವಾಲನ್ನ ಸ್ವೀಕಾರ ಮಾಡಲಿದ್ದಾರೆ. ತುಮಕೂರಿನ ಮನೆಯಲ್ಲಿ ರಾತ್ರಿ ವಾಸ್ತವ್ಯ ಹೂಡಲಿದ್ದಾರೆ ವಿ ಸೋಮಣ್ಣ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ತುಮಕೂರಿನ ಮನೆಯಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕಾರ ಮಾಡಲಿದ್ದಾರೆ. ಅದಾಗಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗುಬ್ಬಿಗೆ ಭೇಟಿ ನೀಡಲಿದ್ದಾರೆ ವಿ ಸೋಮಣ್ಣ. ಅಲ್ಲೂ ಕೂಡ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇಡೀ ದಿನ ಗುಬ್ಬಿ ತಾಲೂಕಿನ ಸಮಸ್ಯೆಗಳನ್ನ ಆಲಿಸಲಿದ್ದಾರೆ ಸಚಿವ ವಿ ಸೋಮಣ್ಣ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಎರಡೆರಡು ಕಡೆ ಸ್ಪರ್ಧೆ ಮಾಡಿ ಸೋತಂತಹ ವಿ ಸೋಮಣ್ಣ ಅವರಿಗೆ ಮತ್ತೆ ರಾಜಕೀಯ ಭವಿಷ್ಯವನ್ನ ರೂಪಿಸಿಕೊಟ್ಟಿದ್ದೆ ತುಮಕೂರು ಅಂತ ಹೇಳಬಹುದು. ಸೊ ಹಾಗಾಗಿ ತುಮಕೂರಿಗೆ ಎರಡು ದಿನಗಳ ಕಾಲ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಸಚಿವರಾದ ಮೊದಲ ಬಾರಿಗೆ ಈಗ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಜನರಿಂದ ಅಹವಾಲನ್ನು ಕೂಡ ಸ್ವೀಕರಿಸಲಿದ್ದಾರೆ ಸೋಮಣ್ಣ ಅವರು. ಸೊ ಅವರ ಕಾರ್ಯಕ್ರಮಗಳನ್ನು ನೋಡೋದಾದ್ರೆ.
ಶಿಲ್ಪಾ, ಏನು ತುಮಕೂರಿಗೆ ಇವತ್ತು ಎರಡು ದಿನಗಳ ಕಾಲ ಸಚಿವ ಸೋಮಣ್ಣ ಅವರು ಆಗಮಿಸ್ತಾ ಇದ್ದಾರೆ. ತುಮಕೂರಿನಲ್ಲಿ ಇವತ್ತು ಕಚೇರಿಯಿಂದ ನೂತನ ಕಚೇರಿಯ ಸಿದ್ಧತೆಗಳನ್ನು ನೋಡ್ತಾರೆ. ಅದಾದ ನಂತರ ತುಮಕೂರು ನಿವಾಸದಲ್ಲಿ ಗೃಹ ಕಚೇರಿಯಲ್ಲಿ ಜನ ಜನರಿಂದ ಒಂದಷ್ಟು ಅಹವಾಲನ್ನ ಸ್ವೀಕಾರ ಮಾಡ್ತಾರೆ. ಅದಾದ ನಂತರ ಚಿಕ್ಕನಾಯಕನಹಳ್ಳಿ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಗೆ ಸಂಚರಿಸಿ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವ ಭಾಗವಹಿಸುತ್ತಾರೆ ಸೋಮಣ್ಣ. ಮತ್ತೆ ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಮತ್ತೆ ಕಾರ್ಯಕರ್ತರು ಮತ್ತೆ ಏನು ಇರ್ತಕ್ಕಂಥ ಶಾಸಕರ ಜೊತೆ ಒಂದಷ್ಟು ಇಲ್ಲಿಯ ಜಿಲ್ಲೆಯ ಸಮಸ್ಯೆಗಳಿಗೆ ಕೂಡ ಚರ್ಚೆ ಮಾಡ್ತಾರೆ. ಮತ್ತೆ ಪ್ರಮುಖವಾಗಿ ತುಮಕೂರು ಬೆಂಗಳೂರು ರೈಲ್ವೆ ಏನು ಜನ ಹೆಚ್ಚಾಗಿ ಸಂಚಾರ ಮಾಡೋದ್ರಿಂದ ರೈಲ್ವೆ ಹೋರಾಟ ಸಮಿತಿಯರು ಕೂಡ ಆ ಸೋಮಣ್ಣ ಅವ್ರನ್ನ ಭೇಟಿ ಮಾಡಿ ಒಂದಷ್ಟು ಏನು ಬೇಡಿಕೆಗಳನ್ನ ಇಡ್ತಾರೆ. ಯಾಕಂದ್ರೆ ಅವರೇ ರೈಲು ಆಗಿರೋ ಆಗಿರೋದ್ರಿಂದ ಒಂದಷ್ಟು ಬೇಡಿಕೆಗಳಿದ್ರೆ ಆದ್ರೆ ಹೆಚ್ಚು ರೈಲು ಹಾಕಬೇಕು, ಮತ್ತೆ ಮೂಲಭೂತ ಸೌಕರ್ಯ ಕೊಡಬೇಕು, ಮತ್ತೆ ಮತ್ತಷ್ಟು ಏನು ರೈಲ್ವೆ ನಿಲ್ದಾಣದ ಏನೆಲ್ಲ ಸೌಕರ್ಯ ಒದಗಿಸಬೇಕು ಅನ್ನೋ ಬಗ್ಗೆ ಕೂಡ ಅವರು ಚರ್ಚೆಯನ್ನ ಮಾಡ್ತಾರೆ. ಶಿಲ್ಪಾ.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.